ಯಾರ್ಯಾರೋ ಬಂದ್ಬಿಡ್ತಾರೆ, ಮೈ ಮೇಲೆ ಯೂನಿಫಾರ್ಮ್ ಬೀಳ್ತಾ ಇದ್ದಾಗೆ ಹೀರೋಗಳಾಗ್ಬಿಡ್ತಾರೆ. ಏನೋ ಏನೋ ಸಾಧಿಸ್ಬಿಡ್ತೀನಿ ಅಂತ ಮನಸ್ಸಿಗೆ ಬಂದಾಗ ಮಾಡ್ತಾರೆ. ಆ ಹೋಮ್ ಮಿನಿಸ್ಟರ್ ಬಾಯಿಗೆ ಬಂದಾಗ ಮಾತಾಡ್ತಾನೆ. ಅವನ ಹತ್ರ ನಾನು ಮಾತು ಕೇಳಬೇಕು. ಫೈಲ್ ಕೇಳ್ದಲ್ಲ,
ತಂದಿದ್ದೀನಿ ಸರ್.
ಕೊಡಿ. Impressive track record.
Yes sir.
ಎಲ್ಲಿದ್ದಾನೆ?
ಫೋನ್ ಮಾಡ್ಲಾ ಸರ್? ಕರೆಸ್ಬೇಕಾ?
ಬೇಡ, ನಾನೇ ಬರ್ತೀನಿ. At ease. Madakari IPS, first posting Hubli, Karnataka. 4 ವರ್ಷ ಸರ್ವೀಸಲ್ಲಿ 4 ಪ್ರಮೋಷನ್, 10 ಟ್ರಾನ್ಸ್ಫರ್, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ರೆಕಾರ್ಡ್ ಚೆನ್ನಾಗಿದೆ. ಬರೀ ರೆಕಾರ್ಡ್ಸು ಮೆಡಲ್ಸು ಸಂಪಾದನೆ ಮಾಡಿದ್ರೆ ಸಾಲದು, ಮೈಯಲ್ಲಿ ಒಂಚೂರು ಭಯಭಕ್ತಿ ಇರಬೇಕು. ಅದು ನಿನಗಿನ್ನೂ ಅಭ್ಯಾಸ ಆದಾಗಿಲ್ಲ. ಭಯ ಅಂದ್ರೆ ಏನು, ಅದು ಯಾವಾಗ ಹೇಗೆ ಬರುತ್ತೆ ಅಂತ ಗೊತ್ತಾ? ನಡು ರಾತ್ರಿ ನಿದ್ದೆ ಮಾಡುವಾಗ ಬಾಗಿಲು ತಟ್ಟಿ ಶಬ್ದ ಕೇಳಿಸುತ್ತೆ. ಬಾಗಿಲು ಓಪನ್ ಮಾಡಿ ನೋಡಿದ್ರೆ ಕಾವಲ್ಕಾಯ ಸೆಕ್ಯೂರಿಟಿ ಕಾಣಿಸೋದಿಲ್ಲ. ಕಾಪಾಡ್ಕೊಳ್ಳೋಕೆ ಸರ್ವಿಸ್ ರಿವಾಲ್ವರು ಕೈಗೆ ಸಿಗೋದಿಲ್ಲ. ಸುತ್ತಮುತ್ತ ರೌಡಿಗಳ ಆರ್ಭಟ ಮಾತ್ರ ಕೇಳಿಸ್ತಾ ಇರುತ್ತೆ. ಆಗ ಹುಟ್ಟೋ ಭಯ ಹೇಗಿರುತ್ತೆ ಗೊತ್ತಾ? ಸಂಜೆ 4 ಗಂಟೆಗೆ ಬರಬೇಕಾದ ನಿನ್ನ ಮಗಳು ಸ್ಕೂಲಿಂದ ಬರೋದಿಲ್ಲ. ಸ್ಕೂಲ್ಗೆ ಹೋಗಿ ಎನ್ಕ್ವೈರ್ ಮಾಡಿದ್ರೆ ವಾಚ್ಮ್ಯಾನ್ ಆಗ್ಲೇ ಹೊರಟೋದ್ಲು ಅಂತ ಹೇಳ್ತಾನೆ. 6 ಆಗುತ್ತೆ, 7 ಆಗುತ್ತೆ, 8 ಆಗುತ್ತೆ, ನಿನ್ನ ಮಗಳ ಸುಳುವೇ ಸಿಕ್ಕಲ್ಲ. ರಾತ್ರಿ 10 ಗಂಟೆಗೆ ನಿನ್ನ ಮನೆ ಫೋನ್ ರಿಂಗ್ ಆಗುತ್ತೆ. ಆ ಫೋನ್ ತೆಗೆದ್ರೆ ಏನು ಕೇಳಬೇಕಾಗುತ್ತೋ ಅನ್ನೋ ಭಯ ಹೇಗಿರುತ್ತೆ ಗೊತ್ತಾ? ಮದಕರಿ, ಭಯ ಅನ್ನೋದು ತುಂಬಾ ಮೌಲ್ಯವಾದದ್ದು. ಅದನ್ನ ಕೀಳಾಗಿ ಕಾಣಬೇಡ. One should have an healthy respect towards fear. ಭಯ ಇಲ್ಲದೆ ಇರೋನು ಬಾಳೋದು ತುಂಬಾ ಕಷ್ಟ.